ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸಂಸ್ಥಾನ ಹಿರೇಮಠ ಹಾರಕೂಡ ಇವರ ವತಿಯಿಂದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಒಂದು ಸಹಯೋಗದೊಂದಿಗೆ ಮೂರನೆಯ ಕಾಯಕ ಉತ್ಸವದಲ್ಲಿ ವೇದಿಕೆಯ ಮೇಲೆ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನೀಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ನೇತೃತ್ವವನ್ನು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರಕೂಡ ಅವರು ನೀಡುತ್ತಿದ್ದಾರೆ. ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಅವರ ಸಮ್ಮುಖದಲ್ಲಿ ಇನ್ನಿತರ ವೇದಿಕೆ ಮೇಲಿರುವ ಗಣ್ಯರ ಉಪಸ್ಥಿತಿಯಲ್ಲಿ ಇವತ್ತಿನ ಕಾರ್ಯಕ್ರಮ ಆರಂಭಗೊಂಡಿದೆ. ಸ್ವಲ್ಪ ಹೊತ್ತು ಮುಂಚೆ ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳ ಮುಖಾಂತರ ಕಾಯಕದ ಒಂದು ಸಣ್ಣ ಪ್ರದರ್ಶನಿಯ ಉದ್ಘಾಟನೆ, ಸುಂದರವಾದ ಕಾಯಕ ಗೀತೆ, ಅದೇ ರೀತಿ ಮಕ್ಕಳಿಂದ ಸ್ವಾಗತ ಗೀತೆ, ನಂತರ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ, ಜ್ಯೋತಿ ಬೆಳಗಿಸುವುದು, ಧ್ವಜಾರೋಹಣ, ಈ ಎಲ್ಲ ಕಾರ್ಯಕ್ರಮ ಸಂಪನ್ನಗೊಂಡು ಈಗ ಆಶಯದ ನಾಲ್ಕು ಮಾತುಗಳನ್ನಾಡಲಿಕ್ಕೆ ನಾನಿಲ್ಲಿ ನಿಂತಿದ್ದೇನೆ. ಬಂಧುಗಳೇ, ಮತ್ತೊಮ್ಮೆ ಬಸವ ಕಲ್ಯಾಣ ತನ್ನ ವೈಭವವನ್ನು ಮೈ ತುಂಬಿಸಿಕೊಂಡು ಈ ಜಗತ್ತಿನಲ್ಲಿ ಎದ್ದು ಕಾಣಬೇಕಾಗಿದೆ. ಅದಕ್ಕಾಗಿ ಒಂದು ಸಣ್ಣ ಪ್ರಯಾಸ ನಡೀತಾ ಇದೆ. ಈ ಪ್ರಯಾಸಕ್ಕೆ ನಮಗೆ ದೊಡ್ಡ ಶಕ್ತಿಯನ್ನು ನೀಡಿರುವ ಪರಮಪೂಜ್ಯ ಹಾರಕೂಡದ ಚನ್ನವೀರ ಶಿವಾಚಾರ್ಯರು ಕಳೆದ ಇದು ಮೂರನೇ ವರ್ಷ ಕಾಯಕ ಉತ್ಸವದ ಮುಖಾಂತರ ಇದಕ್ಕೆ ಒಂದು ಚಾಲನೆಯನ್ನು ತುಂಬಿ ದುಡಿದು ಬದುಕುವವರಿಗೆ ಗೌರವ. ಹನ್ನೆರಡನೇ ಶತಮಾನದ ಶರಣರು ಅವತ್ತೇನು ಏಳ್ನೂರ ಎಪ್ಪತ್ತು ಜನ ಪಾರ್ಲಿಮೆಂಟ್ ಸದಸ್ಯರಿದ್ದರಲ್ಲ, ಅವರೆಲ್ಲ ಕಾಯಕ ಯೋಗಿಗಳಾಗಿದ್ದರು. ಒಂದಿಲ್ಲ ಒಂದು ವೃತ್ತಿಯಿಂದ ದುಡಿದು ಬದುಕ್ತಕ್ಕಂಥವ್ರಾಗಿದ್ದರು. ಹಾಗೇನೇ ದುಡಿದು ಬದುಕುವವರಿಗೆ ಗೌರವ ಸಿಗಬೇಕು ಅನ್ನುವ ದೃಷ್ಟಿಯಿಂದ ಇದು ಮೂರನೇ ವರ್ಷ. ಹಿಂದಿನ ಎರಡು ವರ್ಷಗಳನ್ನು ಹೋಲಿಸಿದರೆ ಇವತ್ತು ಹೆಚ್ಚು ಕಳೆಯನ್ನು ತುಂಬಿಕೊಂಡು ಇವತ್ತಿನ ಕಾರ್ಯಕ್ರಮ ನಡೀತಾ ಇದೆ.
ನನ್ನ ಇಚ್ಛೆ ಇದೆ, ಬರ್ತಾ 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 ಎಂದು ಸಾವಿರ ಮಳಿಗೆಗಳು ಬಸವ ಕಲ್ಯಾಣದಲ್ಲಿ ವಿವಿಧ ರೀತಿಯ ಕಾಯಕವನ್ನು ಮಾಡುವ ಭಕ್ತರು ಬಂದು ತಮ್ಮ ವಸ್ತುಗಳನ್ನು ಮಾರಾಟ ಮಾಡಬೇಕು ಮತ್ತು ಚಿಂತನೆಯೂ ಮಾಡಬೇಕು. ಇವೆರಡರ ಸಂಗಮ ಎಂದಾಗುತ್ತದೆ. ಅದು ನಿಜವಾದ ಈಗೇನ್ ನಮ್ಮ ಅನುಭವ ಮಂಟಪದ ಪೂಜ್ಯ ಅಧ್ಯಕ್ಷರು ಬಸವಲಿಂಗ ದೇವ ಶ್ರೀಗಳಿದ್ದಾರೆ, ಅವರಿಗೆ ಅವತ್ತು ತುಂಬಲಾರದ ಸಂತೋಷ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಮತ್ತು ದುಡಿದು ಬದುಕುವ ಸಂಸ್ಕೃತಿ ಏನಿದೆ, ಕಾಯಕ ಸಂಸ್ಕೃತಿ ಏನಿದೆ ಅಲ್ಲ, ಇದು ಮನುಷ್ಯನ ಜೀವನದಲ್ಲಿ ಐವತ್ತು ಪ್ರತಿಶತ ಮನುಷ್ಯನಿಗೆ ಬೇರೆ ಬೇರೆ ಮಾಡುವ ತಪ್ಪುಗಳಿಂದ, ದುಶ್ಚಟಗಳಿಂದ, ಕೆಟ್ಟ ನಡವಳಿಕೆಗಳಿಂದ ದೂರ ಮಾಡುತ್ತದೆ. ಇದಕ್ಕೊಂದು ರಾಮಬಾಣ ಇದ್ದ ಹಾಗೆ. ಆದರೆ ದುರ್ದೈವ ಕ್ರಮೇಣ ಸ್ವಾತಂತ್ರ್ಯ ಸಿಕ್ಕ ಮೇಲೆ ದಿನನಿತ್ಯ ನಾವು ಮೈಗಳ್ಳರಾಗ್ತಾ ಇದ್ದೀವಿ. ಇದಕ್ಕೆ ನಾವು ಔಷಧಿಯನ್ನು ಕಂಡುಕೊಳ್ಳದೆ ಇದ್ರೆ ಈ ನಾಡಿಗೆ, ಈ ಶರಣರ ಭೂಮಿಗೆ ಭವಿಷ್ಯ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವು ಆಂತರಿಕವಾಗಿ ತುಂಬ ದುರ್ಬಲರಾಗಿದ್ದೇವೆ. ನಮ್ಮಲ್ಲಿ ಕಾರಿದೆ, ಜೀಪ್ ಇದೆ, ಬಿಲ್ಡಿಂಗ್ ಇದೆ, ಹತ್ತು ಸಾವಿರ ಲಕ್ಷ ರೂಪಾಯಿ ಮೊಬೈಲ್ ಫೋನ್ ಇದೆ, ಎಲ್ಲನೂ ಇದೆ. ಆದರೆ ಮಾನವೀಯ ಪ್ರೀತಿ ಕಡಿಮಾಗಿದೆ. ಅವತ್ತು ನೋಡ್ಲಿಕ್ಕೆ ದೂರಿದ್ದಿರಬಹುದು, ಸ್ವಲ್ಪ ಮಟ್ಟಿಗೆ ತಿಳಿದೋ ತಿಳಿಲಾರ್ದೋ ಮುಟ್ಟಿ ತಟ್ಟಿನೂ ಇದ್ದಿರಬಹುದು. ಆದರೆ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಚಿಕ್ಕ ಮಗುವಾಗಿದ್ದಾಗ ನನ್ನ ತಾಯಿ ತನ್ನ ಕೈಯಿಂದ ಇಪ್ಪತ್ತೈದು ರೊಟ್ಟಿಗಳನ್ನು ಮಾಡಿ ಮೊದಲನೇ ರೊಟ್ಟಿ ಯಾರಿಗೆ ಕೊಡ್ತಿದ್ದಳು ಅಂದ್ರೆ ಆಳು ಮಗುವಿಗೆ. ನಾಲ್ಕು ಜನ ಗಳೆ ಹೊಡ್ಲಿಕ್ಕೆ ಹೋಗ್ತಿದ್ರು, ಆ ನಾಲ್ಕು ಜನರಿಗೆ ರೊಟ್ಟಿ ಕಟ್ಟಿ ಕೊಡ್ತಿದ್ದರು. ಅವತ್ತು ಮಾನವೀಯ ಸಂಬಂಧ ಗಟ್ಟಿಯಾಗಿತ್ತು. ಇವತ್ತು ರಾಜಕೀಯ ವ್ಯವಸ್ಥೆ ಹೇಗೆ ಆಗಿದೆ ಅಂದ್ರೆ, ನಾವೆಲ್ಲರೂ ಒಂದೇ ಅಂತ ಹೇಳಿ ಕೈ ಹಿಡಿದು ಚುನಾವಣೆ ಸಮಯದಲ್ಲಿ ಫೋಟೋ ತೋರಿಸ್ತಾರೆ, ಮುಂದೆ ಐದೂ ವರ್ಷ ಜಗಳಾಡ್ಕೊಂಡೇ ಇರ್ತಾರೆ. ಇಂಥ ಒಂದು ವಿಪರ್ಯಾಸದ ಬದುಕು ಈ ದೇಶಕ್ಕೆ ಉಜ್ವಲ ಭವಿಷ್ಯ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸತ್ಯದ ಕಡೆಗೆ ಹೋಗದೆ ಇದ್ದರೆ ಭಾರತಕ್ಕೆ ಭವಿಷ್ಯ ಇಲ್ಲ. ನಮ್ಮ ಭಾಷೆ ಕನ್ನಡ ಭಾಷೆಯನ್ನು, ಆಯಾ ರಾಜ್ಯದ ಭಾಷೆಯನ್ನು ಕೊಂದು ಹಾಕ್ತಾ ಇದ್ದೀವಿ. ಹುಚ್ಚರ ಹಾಗೆ ಇಂಗ್ಲಿಶಿನ ಮೋಹದಲ್ಲಿ ಸಿಕ್ಕಾಕೊಂಡಿದ್ದೀವಿ. ನಾವು ತಿನ್ನುವ ಆಹಾರ ಶುದ್ಧವಿಲ್ಲ, ಗಾಳಿ ಶುದ್ಧವಿಲ್ಲ, ನೀರು ಶುದ್ಧವಿಲ್ಲ, ಕಳಿಸಿದೆಲ್ಲ ದುಡ್ಡು ದವಾಖಾನಿಗೆ. ಅಂದರೆ ಒಂದೊಂದೇ ಕ್ಷೇತ್ರ ಅಲ್ಲ, ಎಲ್ಲ ಕಡೆ ಕಲುಷಿತ ಆಗಿದೆ. ಈ ಕಲುಷಿತ ತೆಗೆದು ಹಾಕಬೇಕು, ಶುದ್ಧ ವಿಚಾರ ಬರಬೇಕು. ಕುಟುಂಬದ ಕಲ್ಪನೆ ಚೂರು ಚೂರಾಗಿದೆ, ಅದು ಮರಳಿ ಬರಬೇಕು. ಮತ್ತು ಎಲ್ಲ ರೀತಿಯಿಂದ ಶುದ್ಧವಾಗಬೇಕಾದರೆ ಒಂದು ಹಿಂದಿಯಲ್ಲಿ ಗಾದೆ ಮಾತಿದೆ, ಜೈಸಾ ಅನ್ನ ವೈಸಾ ಮನ್. ನಾವು ಎಂಥ ದುಡಿಮೆಯ ಗಳಿಕೆಯ ಅನ್ನವನ್ನು ತಿಂತೇವೋ ಅಂಥದ್ದೇ ನಮ್ಮ ಮನಸ್ಸಾಗುತ್ತದೆ. ಶುದ್ಧ ಕಾಯಕದಿಂದ ದುಡಿದನ್ನ ದುರ್ದೈವದಿಂದ ನಮಗೆ ಸತ್ಯವನ್ನು ಹೇಳುವವರು ಸ್ವಾತಂತ್ರ್ಯ ಸಿಕ್ಕ ಮೇಲೆ ಕಡಿಮಾದರು. ಮಿಥ್ಯಕ್ಕಾಗಿ ನಾವು ಬೆನ್ನತ್ಕೊಂಡು ಹೋದೆವು. ಈಗ ನನಗೆ ಹೇಳಬೇಕಾದ್ರೆ, ಈಗ ನಾವು ಯಾರ್ದಾರ ಲಗ್ನಕ್ಕೆ ಊಟಕ್ಕೆ ಮಾಡ್ಲಿಕ್ಕೆ ಹೋಗ್ತೀವಿ. ಚಿಕ್ಕವರಿದ್ದಾಗ ನಮ್ಮ ತಂದೆ ಬೇರೆ ಬೇರೆ ಲಗ್ನಕ್ಕೆ ಕೊಟ್ಟು ಕಳಿಸ್ತಿದ್ರು. ನಮಗೇನು ಗೌಡ್ರ ಮಗ ಇದ್ದೀನಂತ ಹೋಗ್ತಿದ್ದೆ, ಕೂಡ್ತಿದ್ದೆ. ಆದರೆ ಗೌಡ್ರ ಮಗ ಬಂದ ನಾವು ಸಕ್ಕರೆ ಹೋಳಿಗೆ ತೊಂಬ ಅಂತಿರು. ನಾ ತಿಳ್ಕೊತಿದ್ದ ಸಕ್ಕರೆಗೆ ಅಂದ್ರೆ ಭಾಳ ಚಲೋ ಅಂತ ಹೇಳಿ. ಸಕ್ಕರೆ ಭಾಳ ಕೆಟ್ಟದದ, ಬೆಲ್ಲ ಭಾಳ ಚಲೋ ಅಂತ ಇವತ್ತು ಗೊತ್ತಾಗ. ಅಂದ್ರೆ ಹೀಗೆ ಆತ್ಮವಂಚನೆಯ ಬದುಕು. ಅದೇ ರೀತಿ ನಾವೇನು ಶ್ರೀಧಾನ್ಯ ಅಂತ ಕೇಳ್ತೀವಿ. ಈಗ ನೋಡ್ರಿ, ನಮ್ಮನ್ನು ಆಳುವವರು ಯಾರಿದ್ದಾರಲ್ಲ, ಅಗರ್ಭ ಶ್ರೀಮಂತ ಮಂದಿ, ನನಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ನೀವೇನಾದರೂ ಸೆವೆಂತ್ ಸ್ಟಾರ್ ಹೋಟೆಲ್ಗೆ ಹೋದ್ರೆ ಕಟ್ಟಿಗೆ ಹಾಕಿ ಅಡಿಗೆ ಮಾಡ್ತಾರ, ತಾಮ್ರ ಪ್ಲೇಟ್ನಲ್ಲಿ ಅಡಿಗೆ ಮಾಡ್ತಾರ, ಗಡಿಗೆಯಲ್ಲಿ ಅಡಿಗೆ ಮಾಡ್ತಾರ. ಆದ್ರೆ ನಮಗೆ ಮಾತ್ರ ಅಲ್ಯೂಮಿನಿಯಮು ಹಿತ್ತಾಳೆದ್ರಾಗ ಮತ್ತು ಸ್ಟೀಲಿನಾಗ ತಿಂದು ಉಣು ಅಂತ ಹೇಳ್ತಾರ. ಇದರಲ್ಲಿ ತಿಂದರೆ ನಮ್ಮ ಅಡಿಗೆಯಲ್ಲಿ ವಿಷ ಬರ್ತದೆ. ಹೀಗಾಗಿ ನಮ್ಮ ಅನ್ನ ಸರಿ ಇರಬೇಕು. ಈ ತಪ್ಪಿನಿಂದ ಭೂಮಿಗೆ ವಿಷ ಹಾಕಿ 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 ನಮ್ಮ ಸ್ಥಿತಿ ಹೇಗಾಗಿದೆ ಅಂತಂದ್ರೆ ಇವತ್ತು ವಿಷ ತಿಂದು ಬದುಕ್ತಾ ಇದ್ದೀವಿ. ಎಲ್ಲ ನಮ್ಮ ಕಾಯಕಗಳು, ವೃತ್ತಿ, ಚಿಂತನೆ ಪ್ರತಿಯೊಂದು ಹಾದಿ ತಪ್ಪಿದೆ. ಇದೇನಾದರೂ ಅತಿರೇಕಕ್ಕೆ ಹೋದರೆ ಮಾನವ ಜಾತಿಗೇನೆ ಭವಿಷ್ಯ ಇಲ್ಲ ಈ ದೇಶದಲ್ಲಿ. ನಮ್ಮ ದೇಶದಲ್ಲಿ ತಯಾರು ಮಾಡಿದ ಯಾವುದೇ ವಸ್ತು ನಾವು ಇನ್ನೊಂದು ದೇಶಕ್ಕೆ ಜೋಳ, ಅಕ್ಕಿ, ಗೋಧಿ ನಾವು ಏನಾದರೂ ತೊಗರಿ ಕೊಟ್ಟು ಕಳಿಸಿದ್ರೆ ಅವರು ಸಮುದ್ರ ದಂಡೆಯಿಂದಲೇ ವಾಪಸ್ ಕಳಿಸ್ತಾರೆ, ಇದರಲ್ಲಿ ವಿಷ ಇದೆ, ನಮ್ಮ ದೇಶಕ್ಕೆ ತಗೊಂಬಂಗಿಲ್ಲ ಅಂತೇಳಿ. ಆದರೆ ಇದನ್ನು ತಿಂದು ನಮ್ಮತನ ನಾವು ಕಳ್ಕೊಳ್ತಾ ಇದ್ದೀವಿ. ಯಾವ ಜನಾಂಗಕ್ಕೆ ಯಾವ ದೇಶಕ್ಕೆ ತನ್ನತನ ಇಲ್ಲ, ಅವರು ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ತನ್ನತನದ ಅರಿವಿನ ಮುಖಾಂತರ ಸುಂದರ ಸಮಾಜದ ಕನಸನ್ನು ಕೊಟ್ಟು ನಮ್ಮ ಕೈಯಲ್ಲಿರುವ ಆತ್ಮಲಿಂಗದ ಮುಖಾಂತರ ಪರಾತ್ಪರ ಶಕ್ತಿ ದೇವರ ಜೊತೆಗೆ ಒಂದಾಗ್ತಕ್ಕಂಥ ಇಷ್ಟಲಿಂಗದ ವಿಚಾರವನ್ನು ಕೊಟ್ಟಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಅದನ್ನೇ ತನ್ನ ಜೀವನದ ಉಸಿರನ್ನಾಗಿ ಮಾಡಿಕೊಂಡು ಕಾಯಕಕ್ಕೂ ಅಷ್ಟೇ ಬಲವನ್ನು ನೀಡಿ, ಜೊತೆಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸ್ತಕ್ಕಂಥ ಎಲ್ಲರ ಹಿತವನ್ನು ಬಯಸುವ ದೃಷ್ಟಿಕೋನ ಇಟ್ಟುಕೊಂಡು ನಡು ನಮಗೆ ಅನೇಕರು ಹಾದಿ ತಪ್ಪಿಸೋರು ಸಿಗ್ತಾರೆ. ಆದರೆ ಜೀವನದಲ್ಲಿ ಬೆಳಿಬೇಕಾದರೆ, ನಮ್ಮ ಗುರಿಯನ್ನು ಮುಟ್ಟಬೇಕಾದರೆ ಒಂದು ಸುಂದರವಾದ ಗಾದೆ ಮಾತಿದೆ, ಸಮರಸವೇ ಜೀವನ, ವಿರಸವೇ ಮರಣ ಅಂತ ಹೇಳಿ. ಒಂದಿಲ್ಲ ಒಂದು ಸ್ಟೇಜಿನಲ್ಲಿ ನಾವು ಹೊಂದಿಕೊಂಡು ಹೋದಾಗ ಮಾತ್ರ ನಮ್ಮ ವ್ಯಕ್ತಿತ್ವದ ಮುಖಾಂತರ ನಮ್ಮ ಕನಸಿನ ಗುರಿಯನ್ನು ನಾವು ಮುಟ್ಲಿಕ್ಕೆ ಸಾಧ್ಯವಾಗುತ್ತದೆ. ಅವತ್ತು ಮಹಾವೀರರು ಹುಟ್ಟಿ ಈ ದೇಶಕ್ಕೆ ಒಂದು ಬೆಳಕನ್ನು ಕೊಟ್ಟು ಅವತ್ತು ಜೈನ ಸಂಪ್ರದಾಯ ನಮ್ಮ ದೇಶದಲ್ಲಿ ಬೆಳ್ಕೊಂಡು ಬಂತು. ಅದೇ ರೀತಿಯಾಗಿ ಬೌದ್ಧ ಸಂಪ್ರದಾಯ ಬುದ್ಧನಿಂದ ಬೆಳ್ಕೊಂಡು ಬಂತು. ಅಣ್ಣ ಬಸವಣ್ಣನವರು ಈ ದೇಶದ ಪರಂಪರೆಯಲ್ಲಿ ಒಂದು ಇಷ್ಟಲಿಂಗದ ಪೂಜೆಯ ಮುಖಾಂತರ ಒಂದು ಹೊಸ ತತ್ವವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಆದರೆ ಈ ತತ್ವವನ್ನು ಅನುಕರಣೆ ಮಾಡ್ತಕ್ಕಂಥ ನಡೆ ನುಡಿ ವ್ಯವಹಾರ ಆ ಸತ್ಯಕ್ಕೆ ಸಮಾನವಾದಾಗ ಅಷ್ಟೇ ಎತ್ತರಕ್ಕೆ ಬಸವಣ್ಣನವರು ಮುಟ್ಲಿಕ್ಕೆ ಸಾಧ್ಯ ಇದೆ. ಅಂತ ಶ್ರೇಷ್ಠ ಗುಣ ನಮ್ಮಲ್ಲಿ ಬರಬೇಕು. ಆ ದೃಷ್ಟಿಯಿಂದ ಈ ಕಾಯಕ ಉತ್ಸವ ಏನು ನಮ್ಮ ಹಾರಕೂಡದ ಶ್ರೀಗಳು ಪ್ರಾರಂಭ ಮಾಡಿದ್ದಾರೆ, ಬರುವ ದಿನಗಳಲ್ಲಿ ಇದು ಇವತ್ತು ಬೀದರ್ ಜಿಲ್ಲೆಗೆ ಸೀಮಿತವಾದ ಈ ಉತ್ಸವ ಕ್ರಮೇಣ ಕನ್ನಡ ನಾಡಿಗೆ ವಿಸ್ತಾರವಾಗಿ, ಭಾರತಕ್ಕೆ ವಿಸ್ತಾರವಾಗಿ, ಏನು ಏಳ್ನೂರ ಎಪ್ಪತ್ತು ಗಣಗಳು ಕುಳಿತು ದೇಶದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಹೊಸ ಅನುಭವ ಮಂಟಪದಲ್ಲಿ ಆರನೇ ಅಂತಸ್ತಿನಲ್ಲಿ, ಶಟಸ್ಥಲದ ಕೊನೆಯ ಅಂತಸ್ತಿನಲ್ಲಿ ಚಿಂತನೆ ಮಾಡ್ತಕ್ಕಂಥ ಭವ್ಯ ಕಟ್ಟಡ ಕಟ್ತಾ ಇದ್ದಾರೆ. ಯಾಕಂದ್ರೆ ಯಾರಿಗೆ ಕೈ ಬಾಯಿ ಸುಡ್ತದೋ ಅವರಿಗೆ ಸತ್ಯದ ಅರಿವು ಇರ್ತದೆ. ಯಾವನು ದುಡಿದು ಬದುಕ್ತಾನೋ ಅವನಿಗೆ ಕೆಟ್ಟದು ಒಳ್ಳೆಯದು ಅರಿವಿರ್ತದೆ. ಅಂಥವರ ಕೈಯಲ್ಲಿ ಸಮಾಜ ಹೋದಾಗ ದೇಶಕ್ಕೆ ಉಜ್ವಲವಾದಂಥ ಭವಿಷ್ಯ ಇದೆ. ಅಂತ ತತ್ವ ನೀಡಿದ ಅಣ್ಣನ ಈ ಉತ್ಸವ, ಈ ಬಸವಣ್ಣನವರ ಕನಸಿನ ಕಾಯಕ ಉತ್ಸವ ಇವತ್ತು ಮೂರನೇ ಬಾರಿ ನಡೆಸಿ ಹಾರಕೂಡ ಶ್ರೀಗಳು, ಪೂಜ್ಯ ಬಸವಲಿಂಗ ಪಟ್ಟದೇವರು ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಕಳೆಯನ್ನು ತಂದುಕೊಟ್ಟಿದ್ದಾರೆ. ಬರುವ ದಿನಗಳಲ್ಲಿ ಇದು ಒಂದು ದೊಡ್ಡ ರೂಪ ಪಡಬೇಕು ಅಂತ ನಮ್ಮ ಇಚ್ಛೆ ಇದೆ. ಜೊತೆಯಲ್ಲಿ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಇನ್ನು ಮೂರು ವರ್ಷಗಳ ನಂತರ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಒಂದು ಬೃಹತ್ ಕಾರ್ಯಕ್ರಮದ ಮುಖಾಂತರ ಬಸವ ಕಲ್ಯಾಣಕ್ಕೆ ಭಕ್ತರನ್ನು ಆಕರ್ಷಿಸಬೇಕು ಅಂತಿದೆ. ಅಂಥ ಸಮಯದಲ್ಲಿ ಬಸವ ಕಲ್ಯಾಣದ ಸಂಸ್ಕೃತಿ ನಿಜವಾದ ಶರಣ ಸಂಸ್ಕೃತಿಯ ನಗರ ಆಗಬೇಕು.
ಸಾಮರಸ್ಯದ ಸಂಸ್ಕೃತಿಯ ನಗರ ಆಗಬೇಕು. ಇಲ್ಲಿ ಮುಟ್ಟಿ ತಟ್ಟಿ ಇರಬಾರ್ದು, ಇಲ್ಲಿ ಮೂಲ್ ಮೇಲು ಕೀಳು ಇರಬಾರ್ದು, ಇಲ್ಲಿ ಹಿಂದೂ ಮುಸ್ಲಿಂ ಇರಬಾರ್ದು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸ್ತಕ್ಕಂಥ ಏನು ಬಸವಣ್ಣನವರ ಎತ್ತರದ ವಿಚಾರಗಳಿವೆ, ಆ ವಿಚಾರಕ್ಕೆ ತಕ್ಕಂತೆ ಬದುಕ್ತಕ್ಕಂಥ ಒಂದು ಕಡೆ ಆದರ್ಶ ನಗರವಾಗಬೇಕು, ಇನ್ನೊಂದು ಕಡೆ ಅಷ್ಟೇ ಶ್ರದ್ಧೆಯಿಂದ ಕನಿಷ್ಠ ಎವರೇಜ್ ಪ್ರತಿನಿತ್ಯ ಐದು ಸಾವಿರ ಭಕ್ತರು ಬಸವ ಕಲ್ಯಾಣಕ್ಕೆ ಬಂದು ತಂಗಿ ತಮ್ಮ ಬದುಕಿಗೆ ಒಂದು ಹೊಸ ಬೆಳಕನ್ನು ತೆಗೆದುಕೊಂಡು ಹೋಗಬೇಕು. ಅಂಥ ಒಂದು ಗುರುತರವಾದಂಥ ಜವಾಬ್ದಾರಿ ನಾವು ಬಸವ ಕಲ್ಯಾಣದ ಪರಿಸರದಲ್ಲಿ, ಶರಣರ ಈ ಭೂಮಿಯ ಕರ್ಮಭೂಮಿಯ ಪವಿತ್ರ ಪರಿಸರದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇರೋದರಿಂದ ನಮ್ಮ ಮೇಲೆ ಎಲ್ಲಕ್ಕಿಂತ ಹೆಚ್ಚಿನ ಭಾರ ಇದೆ. ಇವತ್ತು ಅವರೆಲ್ಲರಿಗೆ ಇವತ್ತು ಉಡ್ತಡಿ ಇರಬಹುದು, ಅಲ್ಲಮ ಪ್ರಭುಗಳ ಬೆಳ್ಳಾವಿ ಇರಬಹುದು, ಬಸವಣ್ಣನವರು ಹುಟ್ಟಿದಂತ ಬಾಗೇವಾಡಿ ಇರಬಹುದು, ಎಲ್ಲೇ ಇರಬಹುದು, ಆದರೆ ಅವರಿಗೆ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಭೂಮಿ ಅಂದರೆ ಬಸವ ಕಲ್ಯಾಣ, ಬಸವ ಕಲ್ಯಾಣ, ಬಸವ ಕಲ್ಯಾಣ. ಇದು ಮತ್ತೊಮ್ಮೆ ಆ ಎತ್ತರದ ವಿಚಾರಕ್ಕೆ ಬೆಳಕನ್ನು ನೀಡಲಿಕ್ಕೆ ಈ ಮೂರನೆಯ ಕಾಯಕ ಉತ್ಸವ ಒಂದು ಹೊಸ ಪ್ರೇರಣೆ, ಹೊಸ ಬೆಳಕು ನಮ್ಮ ನಾಡಿನ ಜನತೆಗೆ ನಿಲ್ಲಿ. ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ ಇದೆ, ಕಾಯಕ ಉತ್ಸವಕ್ಕೆ ಬೆಲೆ ಯಾವಾಗ ಬರ್ತದಂದ್ರೆ ಇಷ್ಟು ಅಂಗಡಿಗಳಾಗಿವೆ, ಇನ್ ಮುಂದೆ ಏಳ್ನೂರ ಎಪ್ಪತ್ತು ಅಂಗಡಿಗಳಾಗ್ಬೇಕು. ನಮಗೆ ಬಂದವರು ಒಂದಾದರೂ ಸಾಮಾನು ಖರೀದಿ ಮಾಡ್ಕೊಂಡು ಹೋಗ್ಬೇಕು. ಹಂಗೆ ಬಂದು ಉದ್ರಿ ಪುರಾಣ ಕೇಳಿ ಹೋದ್ರಿ ಅದು ಸರಿ ಆಗಂಗಿಲ್ಲ. ದುಡಿಯೋವರಿಗೆ ಪ್ರೋತ್ಸಾಹ ಕೊಡಬೇಕು. ಒಂದು ಪುಸ್ತಕ ತಗೋರಿ, ಒಂದು ವಸ್ತು ತಗೋರಿ, ಸ್ವಂತ ಮನೆಯಲ್ಲಿ ತಯಾರು ಮಾಡಿದ ಒಂದು ತಿಂಡಿ ತಿನ್ರಿ, ಆದರೆ ಒಂದಾದರೂ ನಾನು ಅವ್ರಿಗೆ ಅನಿಸ್ಬೇಕು ಬಸವ ಕಲ್ಯಾಣಕ್ಕೆ ಬಂದಿದ್ದು ಸಾರ್ಥಕ ಆಯಿತು ಅಂತೇಳಿ. ಮುಂದಿನ ವರ್ಷ ಇದರ ಎರಡು ಪಟ್ಟು ಮೂರು ಪಟ್ಟು ಬರುವವರ ಸಂಖ್ಯೆ ಹೆಚ್ಚಾಗಬೇಕು. ಆ ದಿಕ್ಕಿನಲ್ಲಿ ತಾವೆಲ್ಲ ಸಹಕಾರ ನೀಡಬೇಕು ಅಂತ ಕಳಕಳಿಯಿಂದ ಪೂಜ್ಯರ ಪರವಾಗಿ, ವೇದಿಕೆಯ ಪರವಾಗಿ ವಿನಂತಿ ಮಾಡಿ ನನ್ನ ಆಶಯದ ನುಡಿಗೆ ವಿಶ್ರಾಂತಿಯನ್ನು ಹೇಳ್ತಾ ಶರಣು ಶರಣಾರ್ಥಿಗಳು.
ನೋಡಿ, ಅವರು ಭಕ್ತಿಯಿಂದ ಶರಣು ಶರಣಾರ್ಥಿಯನ್ನು ಸಲ್ಲಿಸಿದ್ದಾರೆ. ಅಂದಿದ್ವೆಲ್ಲ ಶರಣು ಶರಣಾರ್ಥಿ. ಮೂರನೆಯ ಈ ಕಾಯಕ ಉತ್ಸವ ಮೂರನ್ನು ಬಹಳ ವಿಶೇಷದ. ಶಿಕ್ಷಕ ಮೂರಕ್ಷರ, ಸೈನಿಕ ಮೂರಕ್ಷರ, ಕೃಷಿಕ ಮೂರಕ್ಷರ, ಕಾಯಕ ಮೂರಕ್ಷರ, ವಿಭೂತಿ ಮೂರಕ್ಷರ, ದಾಸೋಹ ಮೂರಕ್ಷರ, ಬಸವ ಅಂತ ಮೂರಕ್ಷರ, ಕಲ್ಯಾಣ ಅಂತ ಮೂರಕ್ಷರ, ಚಪ್ಪಾಳೆ ಅಂತ ಮೂರಕ್ಷರದೊಂದಿಗೆ ಬಸವರಾಜ್ ಪಾಟೀಲ್ ಅವರಿಗೆ ಧನ್ಯವಾದಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.